ಹಾಯ್ ಜನರೇ, ನಾನು ಇವತ್ತು ಒಂದು ವಿಷಯ ಶೇರ್ ಮಾಡ್ಕೊತೀನಿ. ನನಗೆ ಅಪ್ಪು ಸರ್ ಸಾಂಗು ಹಾಡೋಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರಲ್ವ, ನಾನು ಅಪ್ಪು ಸರ್ ಅಭಿಮಾನಿ ಅಲ್ಲ ಅಂತ ಹೇಳ್ತಿದ್ದಾರಲ್ವ. ಸೊ ಹಾಡೋಕ್ಕೆ ಬರ್ದಿಲ್ಲ ಅಂದರೆ ಅಪ್ಪು ಸರ್ ಅಭಿಮಾನಿ ಅಲ್ವಾ? ಹಂಗಾದ್ರೆ ನನಗೆ ಹಾಡೋಕ್ಕೆ ಬರುತ್ತೆ. ಸೊ ನಾನು ಅಪ್ಪು ಸರ್ ಹಾಡು ಹೇಳಿದ್ರೆ ಮಾತ್ರ ಅಭಿಮಾನಿನಾ? ಹಂಗಾದ್ರೆ ನಾವು ಪ್ರೂವ್ ಮಾಡಬೇಕಾ ನಿಮ್ಮಂಥವ್ರಿಗೆ ಹೇಳಿ? ಆ ಥರ ಯಾಕೆ ಪ್ರೂವ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ನಾನು ಯಾಕೆ ಅಪ್ಪು ಸರ್ದು ಹಾಡು ಹೇಳ್ತಾ ಇಲ್ಲ ಅಂದರೆ, ಹಾಡು ಹೇಳಕ್ಕೆ ಬರಲ್ಲ ಅಂತಲ್ಲ, ನನ್ನ ಧ್ವನಿ ಚೆನ್ನಾಗಿಲ್ಲ. ಸೊ ಹಾಡ್ಬಿಟ್ಟು ಅಪ್ಪು ಸರ್ಗೆ ಅವಮಾನ ಆಗಬಾರ್ದು ಒಂದು ಕಾರಣಕ್ಕಾಗಿ ನಾನು ಹಾಡ್ತಾ ಇಲ್ಲ ಅಷ್ಟೇ. ಅವತ್ತು ಲೈವ್ನ ಅಲ್ಲಿ ಹೇಳಿದ್ದು ಅದೇನೆ ಅಷ್ಟೇ. ಯಾರೋ ತಗೊಂಡು ಪೇಜಲ್ಲಿ ಹಾಕೊಂಡಿದ್ರೆ ನನ್ನ ತಪ್ಪಾ? ನಾನು ಅಲ್ಲಿ ಪೂರ್ತಿ ಏನು ಹೇಳಿದ್ದೀನಿ ಅದನ್ನು ಕಟ್ ಮಾಡಿ ಹಾಕಿರೋದು ಅವ್ರ ತಪ್ಪಿದೆ. ಸೊ ನನ್ನ ಬಗ್ಗೆ ಕೆಟ್ಟದಾಗಿ ತಗೊಂಡ್ರೆ ನನ್ನ ತಪ್ಪಾ? ಸೊ ನಿಮಗೇನು ಇವಾಗ ಹಾಡು ಹಾಡಿ ಪ್ರೂವ್ ಮಾಡಬೇಕಾ ಹೇಳಿ? ಅಂಥ ಕೆಲಸನೂ ಮಾಡಬೇಕಾ ನಾವು? ಅದು ಮಾಡ್ತೀನಿ, ನಮ್ಗೆ ಅದೇನು ದೊಡ್ಡದಲ್ಲ. ಯಾಕೆಂದರೆ ನಾನು ಅಪ್ಪು ಸರ್ ಹೆಸರು ಹಾಳು ಮಾಡ್ತಾ ಇದ್ದೀನಿ ಅಂತ ಹೇಳೋರ್ಗೂ ಹೇಳ್ತಾ ಇದ್ದೀನಿ, ನಾನು ಅಪ್ಪು ಸರ್ ಅಭಿಮಾನಿ ಅಲ್ಲ ಅಂತ ಹೇಳೋರ್ಗೂ ಹೇಳ್ತಾ ಇದ್ದೀನಿ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜ್ಕುಮಾರ, ಹೊಸ ಬೆಳಕೊಂದು ಹಸಿರಿಗೆ ಬಂತು. ನಾ, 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 ನಾ. ಪ್ರೂವ್ ಮಾಡಿದ್ದೀನಿ ನೋಡಿ, ಹಾಡು ಹೇಳಿ ಪ್ರೂವ್ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಬಂದ್ಬಿಟ್ಟು ಕಮೆಂಟ್ ಹಾಕ್ತಿದ್ದಾರೆ ನಾನು ಅಪ್ಪು ಸರ್ ಅಭಿಮಾನಿ ಅಲ್ಲ ಅಂತ ಹೇಳ್ಕೊಂಡು. ಇಂಥ ಇಂಥ ಚೀಪ್ ಮೆಂಟಾಲಿಟಿ ಆಗಿದ್ದಾರೆ ಅಂತ ಇವಾಗ ಗೊತ್ತಾಗ್ತಾ ಇದೆ ನನಗೆ ಅಲ್ವಾ? ಇಂಥ ಯೋಚನೆಗಳು ಮಾಡ್ತಾ ಇದ್ದೀರಾ ಅಂದರೆ ನೀವುಗಳು ಎಂಥ ಮಟ್ಟ ಚೀಪ್ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು. ನಿಮಗೋಸ್ಕರ ಒಂದು ಹಾಡನ್ನ ಇನ್ನೊಂದು ಹೇಳ್ತೀನಿ ಕೇಳಿ. ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸಲಪ ನಿಲ್ಲಬಾರದೆ. ನಾ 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 ನಾ. ಸಾಕ, ಇನ್ನು ಬೇಕಾ? ಪ್ರೂವ್ ಮಾಡ್ಬೇಕಾ ಇನ್ನು ನಾನು ಅಪ್ಪು ಸರ್ ಅಭಿಮಾನಿ ಅಲ್ವಾ, ಇದೀನ ಇಲ್ವಾ ಅಂತ? ನಿಮಗೆ ನಿಯತ್ತಾಗಿರೋರು ಕಂಡ್ರೆ ಆಗೋದಿಲ್ಲ ಆಯ್ತಾ? ನಿಜ ಹೇಳ್ತಾ ಇದ್ದೀನಿ, ನಿಯತ್ತಾಗಿರೋರು ಕಂಡ್ರೆ ಆಗೋದೇ ಇಲ್ಲ ನಿಮ್ಮಂಥವ್ರಿಗೆ. ಸೊ ನಾವು ಪ್ರೂವ್ ಮಾಡಬೇಕು ನಾವು ಅಪ್ಪು ಸರ್ ಅಭಿಮಾನಿ ಅಂತ. ಹಾಡು ಹಾಡಿಲ್ಲ ಅಂದರೆ ನಾವು ಅಪ್ಪು ಸರ್ ಅಭಿಮಾನಿ ಅಂತ ಅಲ್ಲ ಅಂತಲ್ಲ ಆಯ್ತಾ? ನಾವು ಅಪ್ಪು ಸರ್ ಅಭಿಮಾನಿನೇ, ಬಟ್ ನಮ್ಮ ಧ್ವನಿ ಚೆನ್ನಾಗಿಲ್ಲ, ನಾವು ಹಾಡ್ಬಿಟ್ಟು ಅವಮಾನ ಆಗಬಾರ್ದು. ನಮಗೆ ನಗಿದ್ರೆ ಪರವಾಗಿಲ್ಲ ಆಯ್ತಾ? ನಮ್ಮ ಅಪ್ಪು ಸರ್ಗೆ ಯಾರು ಆಡ್ಕೊಂಡು ನಗಬಾರ್ದು ಅಂತ ಉದ್ದೇಶ ನಮ್ಮದು. ನಮ್ಮ ಅಭಿಮಾನಿಗಳು ಅದೇ ಥಿಂಕ್ ಮಾಡೋದು ಆಯ್ತಾ? ಕೆಲವರು ಬಂದ್ಬಿಟ್ಟು ತಲೆ ಇಲ್ದಿರ ಬುಡ ಇಲ್ದಿರ ಮಾತಾಡೋರಿಗೆ ಇವಾಗ ಟಕ್ಕರ್ ಕೊಟ್ಟಿರೋ ಥರ ಆಗಿದೆ. ಮುಟ್ ನೋಡಿ ಕೊಡ್ತೀನಿ, ಬೇಕಿತ್ತ ಇದೆಲ್ಲ ನಿಮಗೆ?